ಗುಡಿಬಂಡೆ ಪಟ್ಟಣದ ಇಂದಿರಾನಗರ ವಾರ್ಡ್ ವಾರ್ಡ್ನಲ್ಲಿ ರಸ್ತೆ ಮೇಲೆ ನಿರಂತರವಾಗಿ ನೀರು ಹರಿಯುತ್ತಿರುವುದು ಹಾಗೂ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿರುವುದರಿಂದ ಸಾರ್ವಜನಿಕರು ಮತ್ತು ವಾಹನ ಸವಾರರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ ರಸ್ತೆ ಮೇಲೆ ದೊಡ್ಡ ದೊಡ್ಡ ಗಣಿಗಳು ಬಿದ್ದಿರುವುದರಿಂದ ಸಂಚಾರ ಅತಿ ಕಷ್ಟಕರವಾಗಿದ್ದು ಈ ರಸ್ತೆಯಲ್ಲಿ ದಿನನಿತ್ಯ ಸಂಚರಿಸುವ ಜನರ ಜೀವಕ್ಕೆ ಅಪಾಯ ಎದುರಾಗಿದೆ fills up into a creature and it haunts me somewhere much deeper anxiety filling up every space no privacy and silently it can build and build until you finally see whoa it's taking over damn no closure moving closer

ಈ ಕುರಿತು ಸ್ಥಳೀಯ ನಿವಾಸಿ ನಾರಾಯಣಸ್ವಾಮಿ ಮಾತನಾಡಿ ಇತ್ತೀಚಿನ ದಿನಗಳಲ್ಲಿ ತಮ್ಮ ಮನೆಯ ಮುಂಭಾಗದಲ್ಲಿ ನಡೆದ ಲೇಔಟ್ ಅಭಿವೃದ್ಧಿ ಕಾಮಗಾರಿಗಾಗಿ ಅನೇಕ ಟಿಪ್ಪರ್ ವಾಹನಗಳನ್ನು ಬಳಸಲಾಗಿದೆ ಈ ಭಾರಿ ವಾಹನಗಳ ನಿರಂತರ ಸಂಚಾರದಿಂದಲೇ ರಸ್ತೆಯ ಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದೆ ಎಂದು ಆರೋಪಿಸಿದರು ಇದಲ್ಲದೆ ನಗರದಲ್ಲಿ ಅಮೃತ ಟು ಪಾಯಿಂಟ್ ಫೋರ್ ಯೋಜನೆಯಡಿ ಕುಡಿಯುವ ನೀ ಕಾಮಗಾರಿ ನಡೆಸಿದ ಸಂದರ್ಭದಲ್ಲಿ ಮನೆಗಳಿಗೆ ಸಂಪರ್ಕ ಕಲ್ಪಿಸುವ ಪೈಪ್ಲೈನ್ಗಳಿಗೆ ಹಾನಿಯಾಗಿದೆ ಹಾಳಾದ ಪೈಪ್ಗಳಿಂದ ನಿರಂತರವಾಗಿ ನೀರು ಕುಡಿದು ರಸ್ತೆ ಮೇಲೆ ಹರಿ

everything feels like you're sticky stuck i'm lost handcuffed to the bed where i sleep don't give a fuck can't stop unplugged feeling overwhelmed i think i've had enough uh. gotta find a way to get some energy gotta find someone who's a good friend of me i need purpose to make it all worth it i'm still searching and i'm still learning i want a life that's filled with memories not a life with a grand in front of me i need focus to keep me from hopeless psychosis if i keep moping i got nightmares in my head i fear that the thoughts build up until i can't hear That my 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 mind mind fills fills up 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 into a creature And it haunts me somewhere much deeper I I I got nightmares in my head, I feel, and the thoughts build up until I can't hear ನಾನು ಸುಮಾರು ಒಂದು ಏಳು ವರ್ಷದಿಂದ ಇಲ್ಲಿ ಈ ಮನೆಯಲ್ಲಿ ಇದ್ದೀನಿ ಈ ನಡುವೆ ಜೆ ಎ ಜೆ ಎಂ ಲೈನ್ ಹಾಕ್ತಾರ ಆತದ್ಮೇಲೆ ಅವರಿಗೆ ನೀರು ಲೀಕೇಜ್ ಜಾಸ್ತಿ ಬರ್ತಾ ಇತ್ತ ಮನೆಗಳು ಸಿಕ್ಕಾಗ ಇಲ್ಲೆಂದ್ರೆಲ್ಲ ತಿಕೊಳ್ತಾ ಇದೆ ಇದು ಸುಮಾರು ಒಂದು ಒಂದೂವರೆ ತಿಂಗಳಿಂದ ಹೀಗೆ ಐತೆ ಅದ್ರ ಜೊತೆಗೆ ನಮ್ಮ ಇದಿಗೆ ನಮ್ಮ ಮನೆಗಳಿಗೆ ನಮ್ಮ ರೋ ಆಪೋಸಿಟ್ ಇರೋದು ಈ ಪಶ್ಚಿಮ ಕಡೆ ಇಡೋರು ಲೇಔಟ್ ಮಾಡಿದ ಮೇಲೆ ಆ ಡ್ರೈನೇಜ್ನಲ್ಲಿರೋ ಮೊನ್ನೆಲ್ಲ ಇತ್ತು ರೋಡ್ಗೆ ಹಾಕಿದಾರೆ ತೆಗಿಲಿಲ್ಲ ಈಗ ಅದರಿಂದನೂ ಪ್ರಾಬ್ಲಮ್ ಆಗ್ತೈತೆ ಇದು ಮೇನ್ ಫೈರ್ ಸ್ಟೇಷನ್ ರೋಡು ಅದ್ರ ಜೊತೆಗೆ ಕೆ ಎಸ್ ಆರ್ ಟಿ ಸಿ ಬಸ್ಸು ಎಲ್ಲರೋಡು ಕಡೆ ಹೋಗುತ್ತೆ ರೋಡ್ ಇದು ಅದ್ರ ಜೊತೆಗೆ ಈ ರೋಡು ಸಿಮ್ ಮೊದಲು ಸಿಮೆಂಟ್ ಕಾಂಕ್ರೀಟು ಇದು ಟಾರ್ ರೋಡ್ ಹಾಕಿದ್ರು ಈ ನೀರು ಲೀಕೇಜ್ ಆಗಿ ಆಗಿ ಟಾರ್ ರೋಡ್ ಕಂಪ್ಲೀಟ್ ಹೋಗಿಬಿಟ್ಟಿದ್ದು ಮುಂಡ್ ಗನ್ನ ಅಧ್ವಾನ ಆಗಿ ಒಂದು ಒಂದೂವರೆ ಅಡಿ ಗುಣಿಗಳು ಬಿದ್ದು ಫೈದ್ ಇಂಜನ್ ಏನಾದರೂ ಬರಬೇಕಾದ್ರೆ ಇನ್ನೂರು ಮೀಟ್ರ್ ಮಿನಿಮಮ್ ಐದರಿಂದ ಹತ್ತು ನಿಮಿಷ ತಗೊಳ್ತಾ ಇದ್ದಾನೆ ಅಷ್ಟು ಅಧ್ವಾನ ಆಗೋ ಎರಡು ಟೂ ವೀಲರ್ಸ್ ಚಕ್ರ ಗಾಡಿಗಳು ಹೋಗೋದು ತುಂಬ ಕಷ್ಟ ಆಗುತ್ತೆ ಇಲ್ಲಿ ಓಡಾಡೋದಕ್ಕೆ ನೀರು ಲೀಕೇಜ್ ಹಾಕಿ ಹಾಕಿ ಪಾಚಿ ಕಟ್ಟಿಬಿಟ್ಟೈತಿ ಜಾಸ್ತಿ ರೋಡ್ ಎಲ್ಲ ಅವರು ಪಾಪ ಸುಮಾರು ವಾಟರ್ ಮ್ಯಾನ್ ಕಳಿಸ್ಕೊಟ್ಟು ಸುಬ್ರಹ್ಮಣ್ಯ ಕಳಿಸ್ಕೊಟ್ಟನು ಅವರು ಎರಡು ಮೂರು ಸಲ ಮಾಡಿದ್ರು ಲೀಕೇಜ್ ಕಂಟ್ರೋಲ್ ಬರ್ತಾ ಇರಲಿಲ್ಲ ಹಿಂಗಾಗೈತೆ ಅದರಿಂದ ಆದಷ್ಟು ಬೇಗ ಈ ರೋಡ್ ನ ಸಿ ರೋಡ್ ಮಾಡಬೇಕಂತ ಹೇಳಿ ಮಾನ್ಯ ಶಾಸಕರಾದ ಸುಬ್ಬಾರೆಡ್ಡಿವರ್ಗೂ ಮೊನ್ನೆ ಇದ್ರಲ್ಲಿ ತಿಳಿಸಿದ ಜನಸ್ಪಂದನ ಇದ್ರಲ್ಲಿ ಅದರಿಂದ ಈ ಸಲ ಹಾಕೊಡ್ತೀನಪ್ಪಾ ಅದು ಅಂತ ಹೇಳಿದ್ದಾರೆ